ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವ ಮಂಗಳೂರು ಬಂದರು ಪ್ರಾಧಿಕಾರದ ಅಡಿಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿರ್ತಾರೆ. ಇದು ನೀವು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಗತ್ತಿ. ಇದು ಅಪ್ ಎಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ ಇಲ್ಲಿ ನೋಡ್ಬೋದು. ಇಲ್ಲಿ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಸಿಸ್ಟೆಂಟ್ ಇಂಜಿನಿಯರ್ ಇದಕ್ಕೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಆಲ್ ಅದರ್ ಪೋಸ್ಟ್ ನೋಡೋದಾದರೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದರ ಪೋಸ್ಟಿಗೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕ್ಲೋಸಿಂಗ್ ಡೇಟ್ ನೋಡೋದಾದರೆ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕ್ಲೋಸಿಂಗ್ ಡೇಟ್ ಐತಿ. ಮತ್ತು ಇಲ್ಲಿ ನೋಡ್ಬೋದು, ಕರೆಕ್ಷನ್ ವಿಂಡೋ ಕೂಡ ನೋಡ್ಬೋದು. ಇಲ್ಲಿ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ಕರೆಕ್ಷನ್ ವಿಂಡೋನು ಅವತ್ತ ಲಾಸ್ಟ್ ಡೇಟ್ ಇರ್ತೈತಿ. ಮತ್ತು ನಿಮಗೆ ಎಂದು ಎಕ್ಸಾಮ್ ಇರ್ತೈತಪ್ಪ ಅಂತ ಇಲ್ಲಿ ನೋಡೋದಾದರೆ, ಲಾಸ್ಟ್ ಡೇಟ್ ಎಂಡ್ ಆದ ಹದಿನೈದು ದಿನಗಳ ನಂತರ ನಿಮ್ಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತೀನಿ ಅಂತ ಕೊಟ್ಟಾರು. ಮತ್ತು ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕತಿ. ಇಲ್ಲಿ ನೋಡ್ಬೋದು ಅವ್ರ ವೆಬ್ಸೈಟ. ಈ ವೆಬ್ಸೈಟ್ ಮುಖಾಂತರ ನೀವು ಇದನ್ನು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕತಿ. ಮತ್ತು ಈ ವೆಬ್ಸೈಟ ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಹುದ್ದೆಗಳು ನೋಡೋದಾದರೆ ಅಸಿಸ್ಟೆಂಟ್ ಡೈರೆಕ್ಟರ್ನಲ್ಲಿ ನೋಡ್ಕೋಬೋದು. ಇಲ್ಲಿ ಟೋಟಲಾಗಿ ಒಂದು ಹುದ್ದೆ ಐತಿ, ಅದು you are ಅಲ್ಲಿ ಐತಿ. ಇದಕ್ಕೆ ಡಿಗ್ರಿ ಇನ್ ಕಂಪ್ಯೂಟರ್ ಇಂಜಿನಿಯರ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅದೇ ರೀತಿಯಾಗಿ ಪೋಸ್ಟ್ ಗ್ರ್ಯಾಜುಯೇಟ್ದವ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಅವ್ರಿಗೆ ಸ್ಯಾಲ್ರಿ ನೋಡ್ಕೋಬೋದು. ಇಲ್ಲಿ ಸ್ಯಾಲ್ರಿ ಎಷ್ಟು ಇರ್ತೈತಿ ಅಂತ ನೋಡೋದಾದರೆ ಐವತ್ತು ಸಾವಿರದಿಂದ ಒಂದು ಲಕ್ಷದ ಅರವತ್ತು ಸಾವಿರವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಇದರಲ್ಲಿ ಒಂದೇ ಥರ ಹುದ್ದೆ ಇಲ್ಲ, ಹಲವಾರು ರೀತಿಯಾಗಿ ಹುದ್ದೆ ಇದಾವೆ. ಇಲ್ಲಿ ನೋಡೋದಾದರೆ ಡೆಪ್ಯೂಟಿ ಡೈರೆಕ್ಟರ್ನಲ್ಲಿ ನೋಡ್ಬೋದು. ಇಲ್ಲಿ ಅದರಲ್ಲಿ ಕೂಡ ಒಂದು ಹುದ್ದೆ. ಟೋಟಲ್ ಆಗಿ ಅಪ್ಪರ್ ಏಜ್ ಲಿಮಿಟ್ ನೋಡೋದಾದರೆ ಗರಿಷ್ಠ ವಯಸ್ಸು ನೋಡ್ಕೋಬೋದು. ಇಲ್ಲಿ ಮೂವತ್ತೈದು ವರ್ಷ, ಕನಿಷ್ಠ ಹದಿನೆಂಟು ಮತ್ತು ಗರಿಷ್ಠ ಮೂವತ್ತೈದು ವರ್ಷ ವಯಸ್ಸು ಇರ್ತೈತಿ. ಅದು ಮತ್ತು you are ಕ್ಯಾಟಗರಿಯಲ್ಲಿ ಐತಿ. ಡಿಗ್ರಿ ಇನ್ ಎಕನಾಮಿಕ್ಸ್ ಅಥವಾ ಸ್ಟ್ಯಾಟಿಸ್ಟಿಕ್ ಅಥವಾ ಮ್ಯಾಥ್ಸ್ನಲ್ಲಿ ಪಾಸಾದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಫೈವ್ ಇಯರ್ಸ್ ಎಕ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೇಕಾಕೈತಿ ನಿಮಗೆ, ಅಂಥವರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಸೀನಿಯರ್ ಮೆಡಿಕಲ್ ಆಫೀಸರ್ಸ್ ನೋಡ್ಬೋದು ಇಲ್ಲಿ. ಟೋಟಲ್ ಆಗಿ ಇದರಲ್ಲಿ ಕೂಡ ಒಂದೇ M B B S degree ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇವು ನೀವು ಚೆಕ್ ಮಾಡ್ಕೋರಿ. ಇದನ್ನ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನ, ಅಲ್ಲಿ ನೀವು ಯಾವುದಕ್ಕೆ ಎಲಿಜಿಬಲ್ ಇರ್ತೀರಿ ಅದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ನೋಡ್ಬೋದು ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ಇರ್ತೈತಿ. ಅದೇ ರೀತಿಯಾಗಿ ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಬೆಂಚ್ ಮಾರ್ಕ್ ಡಿಸಬಿಲಿಟಿದವರಿಗೆ ಹತ್ತು ವರ್ಷ ವಯಸ್ಸಿನಲ್ಲಿ ಸಡಲಿಕೆ ಇರ್ತೈತಿ. ಕನಿಷ್ಠ ಹದಿನೆಂಟು ಮತ್ತು ಗರಿಷ್ಠ ಮೂವತ್ತೈದು ವರ್ಷ ಇರ್ತೈತಿ. ಒಂದೊಂದಕ್ಕೆ ಮೂವತ್ತು ವರ್ಷ ವಯಸ್ಸೈತಿ. ಅಂಥವರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಯಾರು ಕೂಡ ಇದನ್ನು ಮಿಸ್ ಮಾಡಬೇಡ್ರಿ. ನಿಮಗೆ ಆನ್ಲೈನ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೋ. ಇಲ್ಲಿ ನೋಡ್ಬೋದು, ಯಾವ ಚಾಪ್ಟರ್ ಮೇಲೆ ಸಿಲೆಬಸ್ ನೋಡ್ಕೋಬೋದು. ಇಲ್ಲಿ ಸಬ್ಜೆಕ್ಟ್ ಆಫ್ ನಾಲೆಜ್ನಲ್ಲಿ ಐವತ್ತು ಕ್ವಶನ್ ಇರ್ತಾವೆ. ಮತ್ತು ಮ್ಯಾಕ್ಸಿಮಮ್ ಮಾರ್ಕ್ಸ್ ನೋಡ್ಬೋದು, ಇಲ್ಲಿ ನೂರು ಮಾರ್ಕ್ಸ್ ಇರ್ತೈತಿ. ಇಲ್ಲಿಕ್ಕೆ ಒಂದು ಮ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಇರ್ತೈತಿ. ಅದೇ ರೀತಿಯಾಗಿ ಟೆಸ್ಟ್ ಆಫ್ ರೀಸನಿಂಗ್ನಲ್ಲಿ ಹದಿನೈದು ಕ್ವಶನ್ ಹದಿನೈದು ಮಾರ್ಕ್ಸ. ಮತ್ತು ಅದೇ ರೀತಿಯಾಗಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ನಲ್ಲಿ ಹದಿನೈದು ಕ್ವಶನ್ ಹದಿನೈದು ಮಾರ್ಕ್ಸ. ಮತ್ತು ಜನರಲ್ ಅವೇರ್ನೆಸ್ನಲ್ಲಿ ಹದಿನೈದು ಕ್ವಶನ್ ಹದಿನೈದು ಮಾರ್ಕ್ಸ. ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಹದಿನೈದು ಕ್ವಶನ್ ಹದಿನೈದು ಮಾರ್ಕ್ಸ. ಈ ರೀತಿಯಾಗಿ ಟೋಟಲ್ ಆಗಿ ಒಂದುನೂರ ಹತ್ತು ಕ್ವಶನ್ನ ಮತ್ತು ಒಂದುನೂರ ಅರವತ್ತು ಮಾರ್ಕ್ಸ್ ಇರ್ತೈತಿ. ಮತ್ತು ಟೈಮಿಂಗ್ ನೋಡ್ಬೋದು, ಇಲ್ಲಿ ಟೂ ಅವರ್ ನಿಮ್ಗೆ ಟೈಮಿಂಗ್ ಇರ್ತೈತಿ. ಅಷ್ಟರಲ್ಲಿ ನೀವು ಎಕ್ಸಾಮ ಅಟೆಂಡ್ ಮಾಡಬೇಕಾಕೈತಿ. ಮತ್ತು one by four negative marking ಇರ್ತೈತಿ, ಜೀರೋ ಪಾಯಿಂಟ್ ಟೂ ಫೈವ್. ನಾಲ್ಕು ಟಫ್ ಆದ್ರೆ ಒಂದು ಮಾರ್ಕ್ಸ್ ಹೋಕೈತಿ.
ಮತ್ತು ನೀವು ಇದನ್ನು ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಎಸ್ ಸಿ ಎಸ್ ಟಿದವ್ರಿಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ಮತ್ತು ಅದೇ ರೀತಿ ಅದರ್ ಕ್ಯಾ ಕ್ಯಾಂಡಿಡೇಟ್ಸ್ ನೋಡ್ಬೋದು, ಇಲ್ಲಿ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಅದೇ ರೀತಿಯಾಗಿ ಪ್ಲಸ್ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಕೊಟ್ಟಿದ್ದಾರೆ, ಜಿ ಎಸ್ ಟಿ ಕೂಡ ಇರ್ತೈತಿ. ಮತ್ತು ಎಕ್ಸಾಮ್ನಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತೀನಿ ಅಂತ ಕೊಟ್ಟಾರು. ಇಲ್ಲಿ ನೋಡ್ಬೋದು, ಟೈಮ್, ಡೇಟ್ ಮತ್ತು ಸ್ಥಳವನ್ನು ಎಕ್ಸಾಮ್ ಪಾಸಾದ ಅಭ್ಯರ್ಥಿಗಳಿಗೆ ಅವರು ಜಿಮೇಲ್ ಮುಖಾಂತರ ಅವ್ರಿಗೆ ತಲುಪ ತಲುಪಿಸ್ತಾರೆ. ಮತ್ತು ಎಕ್ಸಾಮ್ ಯಾರು ಪಾಸ್ ಆಗ್ತಿರಲ್ಲ ಅವ್ರಿಗೆ ನೆಕ್ಸ್ಟ್ ಇಂಟರ್ವ್ಯೂ ಇರ್ತೈತಿ. ಇಂಟರ್ವ್ಯೂನಲ್ಲಿ ಪಾಸ್ ಅಂತ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡ್ಕೋತಂದು ಕೊಟ್ಟಾರು. ಇಲ್ಲಿ ನೋಡ್ಬೋದು, ಈ ವೆಬ್ಸೈಟ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕಬೇಕಾಕೈತಿ. ಈ ವೆಬ್ಸೈಟ್ ನಮ್ಮ Government Job Update Telegram ಗ್ರೂಪ್ನಲ್ಲಿ ಕೊಟ್ಟಿರ್ನು, ಅಲ್ಲಿ ಹೋಗಿ ನೀವು ಇದನ್ನ ಅಪ್ಲಿಕೇಶನ್ ಹಾಕ್ಬೋದು.